ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ job info ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಒಂದು ಮಾಹಿತಿ ಏನಪ್ಪ ಅಂತಂದರೆ, ಸಾರಿಗೆ ನೌಕರರಿಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿ. ಈ ಒಂದು ಮಾಹಿತಿಯನ್ನು ನೋಡುವ ಮುಂಚೆ ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನನ್ನು ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಜಾಬ್ ಅಪ್ಡೇಟ್ಸ್ ಆಗಿರ್ಬೋದು, ಹಾಗೆ ಇತರೆ ಮಾಹಿತಿ ಆಗಿರ್ಬೋದು, ನಿಮಗೆ ಮೊದಲಿಗೆ ತಲುಪ್ತವೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಮಾಹಿತಿ ಏನಪ್ಪ ಅಂತಂದರೆ, ಸ್ನೇಹಿತರೆ ನೋಡ್ತಾ ಇದ್ದೀರಾ, ಸಾಕಷ್ಟು ಮಾಧ್ಯಮಗಳು ಕೂಡ ಚರ್ಚೆ ಆಗ್ತಾ ಇದೆ. ಸಾರಿಗೆ ನೌಕರರು ಇನ್ನೇನು ಮುಷ್ಕರಕ್ಕೆ ಇಳಿತಾ ಇದ್ದಾರೆ ಅನ್ನುವಂಥ ಒಂದು ಮಾಹಿತಿ ಕೂಡ ಬಿತ್ತರವಾಗ್ತಾ ಇದೆ. ಮತ್ತು ತಮ್ಮ ಬೇಡಿಕೆಗಳನ್ನು ಈಡೇರಿಸಿ ಅಂತ ಮನವಿಗಳನ್ನು ಮಾಡ್ತಾ ಇದ್ದಾರೆ, ಹೋರಾಟಕ್ಕೂ ಕೂಡ ಸಿದ್ಧತೆಯನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಮೆಸೇಜನ್ನು ಕೂಡ ರವಾನಿಸ್ತಾ ಇದ್ದಾರೆ. ಆದರೆ ಸರ್ಕಾರ ಮಾತ್ರ ಯಾವುದೇ ಒಂದು ನೌಕರರ ಬೇಡಿಕೆಯನ್ನು ಕಿವಿಗೆ ಹಾಕಿಕೊಳ್ಳದೆ ತಮ್ಮ ಅಂಕುಶವನ್ನು ಮತ್ತೆ ಮುಂದುವರಿಸಿದ್ದಾರೆ. ಏನಪ್ಪ ಇದು ಅಂತಂದರೆ, 1-1-2026ರಿಂದ 1-6-2026ರವರೆಗೆ ಎಸ್ಮಾ ಕಾಯ್ದೆ ಜಾರಿಯಲ್ಲಿರುತ್ತೆ ಅಂತ ದಿಢೀರ್ನೆ 1ನೇ ತಾರೀಕಿನಂದು ಆದೇಶ ಮಾಡಿರ್ತಾರೆ ಸ್ನೇಹಿತರೆ. ಇವರಿಗೆ ನೌಕರರ ಹಿತಾಸಕ್ತಿ ಅಥವಾ ಬೇಡಿಕೆಯ ಕೂಗು ಕೂಡ ಕೇಳ್ತಾ ಇಲ್ಲ. ಆದರೆ ಎಸ್ಮಾ 2013ರ ಕಾಯ್ದೆ ಅನ್ವಯ ಎಸ್ಮಾನ ಜಾರಿಗೆ ಮಾಡಿದ್ದಾರೆ. ನೋಡಿ ಸ್ನೇಹಿತರೆ, ಇವರಿಗೆ ಒಂದು ಸಾರಿಗೆ ನೌಕರರ ಬೇಡಿಕೆನ ಈಡೇರಿಸಬೇಕಾದ್ರೆ 2 ವರ್ಷಗಳ ಕಾಲ ಬರೀ ಕೇವಲ ಸಭೆಯ ಮೇಲೆ ಸಭೆ, ಕಾಟಾಚಾರಕ್ಕಾಗಿ ಸಭೆಯನ್ನು ಮಾಡ್ತಾ ಇದ್ದಾರೆ. ಯಾವುದೇ ಕ್ರಮವನ್ನು ಕೂಡ ಯಾವುದೇ MD ಮಟ್ಟದಲ್ಲಿ ಆಗಲಿ ಅಥವಾ ಅಧಿಕಾರಿಗಳ ಮಟ್ಟದಲ್ಲಿ ಯಾವುದೇ ಈ ಒಂದು ಬೇಡಿಕೆ ಇದೆ, ಇದನ್ನು ಯಾವ ರೀತಿಯಾಗಿ ನಾವು ಈಡೇರಿಸ್ಬೋದು ಅನ್ನುವಂಥ ಒಂದು ಮೀಟಿಂಗ್ ಕೂಡ ಯಾವುದೇ ಕಾರಣಕ್ಕಾಗಿ ಮಾಡಿಲ್ಲ. ಕಾರ್ಮಿಕ ಸಂಘಟನೆಗಳನ್ನ ಮಾತ್ರ ಕರೀತಾರೆ, ಕರೆದು ಸಭೆಯನ್ನು ಮಾಡ್ತಾರೆ. ನಿಮ್ಮ ಬೇಡಿಕೆ ಏನು, ನಿಮ್ಮ ಬೇಡಿಕೆ ಏನು ಅವ್ರು ಹೇಳ್ತಾರೆ, ಇವ್ರು ಕೇಳ್ತಾರೆ, ಹೋಗ್ತಾರೆ. ಆದರೆ ಯಾವುದೇ ಬೆಳವಣಿಗೆ ಆಗಿಲ್ಲ ಸ್ನೇಹಿತರೆ. CM ಅವರು ಕೂಡ ಈ ಬಗ್ಗೆ ಯಾವುದೇ ಚಿಂತನೆಯನ್ನು ಕೂಡ ಮಾಡಿಲ್ಲ. ಹಾಗೆ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳಲು ಅವರು ಮನಸ್ಸು ಕೂಡ ಮಾಡಿಲ್ಲ. ಇವರ ಒಡಕಿನ ಜಗಳದಲ್ಲಿ ಅವ್ರಿಗೆ ಗೊತ್ತಿದೆ ಸ್ನೇಹಿತರೆ, ಇವರ ಎಷ್ಟೇ ನಾವು ಇವರು ಹೋರಾಟ ಮಾಡಿದರೂ ಕೂಡ ನಾವು ಇವರ ಒಡಕಿನಲ್ಲಿ, ಇವರ ಎರಡೂ ಬಣಗಳಲ್ಲಿಯೇ ನಾವು ಬೇಡಿಕೆಯನ್ನು ಕೇಳ್ತಾ ಹೋದರೆ ಏನು ಸರ್ಕಾರ ಮುಗಿಯುವತ್ತಿಗೆ 2028ರ ಚುನಾವಣೆ ಹೊತ್ತಿಗೆ ಏನು ಕಳೆದ ಒಂದು BJP ಸರ್ಕಾರ ಯಾವ ರೀತಿ ಮಾಡಿ ನೋಟಿಫಿಕೇಷನನ್ನು ಮಾಡಿ ಹೋಯಿತೋ ಅದೇ ರೀತಿ ಇವರು ಕೂಡ ವೇತನದ ನೋಟಿಫಿಕೇಷನ್ನ ಮಾಡಿ ಹೋಗುವಂಥ ಚಿಂತನೆಯಲ್ಲಿದ್ದಾರೆ ಸ್ನೇಹಿತರೆ. ಇದಂತೂ 100ಕ್ಕೆ 100ರಷ್ಟು ಸತ್ಯವಾದಂಥ ಮಾತು ಸ್ನೇಹಿತರೆ. ಆದರೆ ಎಲ್ಲ ಒಂದು ಸಂಘಟನೆಗಳ ನಾಯಕರು ಏನು ಹೇಳ್ತಾ ಇದ್ದಾರೆ, ನಮ್ಮನ್ನು CM ಅನ್ನು ಕರೀತಾರೆ, ಸಭೆ ಮಾಡ್ತಾರೆ ನೌಕರರೇ. ಇದು ನೀವು ಕೂಡ ನೋಡ್ತಾ ಇದ್ದಾರೆ, 2024 ಡಿಸೆಂಬರ್ನಲ್ಲಿ ಇದೇ ಒಂದು ಸಂಘಟನೆಗಳು ಕರೆ ಕೊಟ್ಟಿದ್ವು. ಆದರೆ 2025 ಡಿಸೆಂಬರ್ ಮುಗಿದು 2026 ಜನವರಿ ಬಂತು ಸ್ನೇಹಿತರೆ. ಇನ್ನೂ ಕೂಡ ಇವರು ಕೊಡುವ ಮನಸ್ಸಿನಲ್ಲಿಲ್ಲ. ಅದಕ್ಕಾಗಿ ಯಾವುದೇ ರೀತಿಯಾದಂಥ ಸರ್ಕಾರದ ಮುಂದೆ ಈ ರೀತಿಯಾದಂಥ ಸಾರಿಗೆ ನೌಕರರಿಗೆ ವೇತನ ಹೆಚ್ಚಳ ಆಗಲಿ, ಬೇರೆ ಸೌಲಭ್ಯಗಳನ್ನು ಒದಗಿಸುವಂಥ ಒಂದು ಮಹತ್ವದ ನಿರ್ಧಾರಗಳಿಲ್ಲ ಸ್ನೇಹಿತರೆ. ಸರ್ಕಾರಿ ನೌಕರರು ಆಲ್ರೆಡಿ ಇನ್ನೊಂದು ವರ್ಷ ಅಥವಾ 2 ವರ್ಷ ಕಳೆದ್ರೆ 8ನೇ ವೇತನಕ್ಕೆ ಕೊಂಡರು. ನಾವು ಇನ್ನೂ ಕೂಡ 5ನೇ ವೇತನಕ್ಕೂ ಹೆಚ್ಚು ಕಡಿಮೆ ಅಲ್ಲಿದ್ದೀವಿ. 6ನೇ ವೇತನ ಇಲ್ಲ, 7ನೇ ವೇತನ, 8ನೇ ವೇತನ ಇಲ್ಲ. ಇವರ ಜಗಳದಲ್ಲಿಯೇ ಕೂಡ ನಾವು ಹೋಗ್ತಾ ಇದ್ದೀವಿ. ನೋಡಿ, ಈಗ ಎಸ್ಮಾ ಕಾಯ್ದೆ 1ನೇ ತಾರೀಕು ಬಂದ ತಕ್ಷಣ ಎಸ್ಮಾ ಕಾಯ್ದೆ ಜಾರಿ ಮಾಡಿದರು. ಹಲವಾರು ದಶಕಗಳಿಂದ, ವರ್ಷಗಳಿಂದ ಇವರು ತಮ್ಮ ಬೇಡಿಕೆ ನೀಡ್ತಾ ಇದ್ದಾರೆ. ಅದು ಮಾತ್ರ ಸರ್ಕಾರ ಗಮನಕ್ಕಿಲ್ಲ. ಎಸ್ಮಾ ಕಾಯ್ದೆ ಮಾತ್ರ ಇವ್ರಿಗೆ ಕಾಣಿಸ್ತಾ ಇರುವಂಥದ್ದು. ನೋಡಿ ಸ್ನೇಹಿತರೆ, ಅಗತ್ಯ ಸೇವೆಗಳನ್ನು ಮುಂದುವರಿಸಬೇಕಾದ್ರೆ ಅಗತ್ಯ ಸೇವೆಯಲ್ಲಿ ಇರ್ತಕ್ಕಂಥ ನೌಕರರ ಒಂದು ಸಮಸ್ಯೆಗಳನ್ನ ಆಲಿಸಬೇಕಾದಂಥ ಒಂದು ಸರ್ಕಾರ ಇವತ್ತು ಈ ರೀತಿಯಾದಂಥ ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇದೆ. ಆದರೆ ನಾಯಕರು ಹೇಳ್ತಾ ಇದ್ದಾರೆ, ನಾವು ಹೋರಾಟವನ್ನು ಮಾಡೇ ಮಾಡ್ತೀವಿ. ಯಾವ ಮಟ್ಟದಲ್ಲಿ ಮಾಡ್ತಾರೆ, ಹೇಗೆ ಮಾಡ್ತಾರೆ, ಏನು ನಿರ್ಧಾರ ಮಾಡ್ತಾರೆ, ಇನ್ನೂ ಕೂಡ ಯಾವುದೂ ಕೂಡ ಆಗಿಲ್ಲ ಸ್ನೇಹಿತರೆ. ನೌಕರರ ಹತ್ತಿರ ಯಾರೂ ಕೂಡ ಬಂದಿಲ್ಲ. ಕರಪತ್ರ ಹಂಚಿದ್ದಾರೆ, ಆದರೆ ನೌಕರರ ಮನಸ್ಸಿನಲ್ಲಿದೆ ಸಮಾನ ವೇತನ ಇದೆಯಾ ಅಥವಾ ಅಗ್ರಿಮೆಂಟ್ ಇದೆಯಾ ಅನ್ನೋದು ಯಾರೂ ಕೂಡ ಕೇಳ್ತಾ ಇಲ್ಲ. ತಮಗೆ ಬಂದಂಥ ತಮ್ಮ ವೈಯಕ್ತಿಕ ನಿರ್ಧಾರಗಳನ್ನು ಕೂಡ ತೆಗೆದುಕೊಳ್ತಾ ಇದ್ದಾರೆ. ಇಲ್ಲಿ ನೌಕರರ ಒಂದು ಮನದಾಳವನ್ನು ಯಾರೂ ಕೂಡ ಕೇಳ್ತಾ ಇಲ್ಲ ಸ್ನೇಹಿತರೆ. ಅವರವರ ಒಂದು ವೈಯಕ್ತಿಕ ವಿಚಾರವನ್ನು ಇಟ್ಕೊಂಡು ತಮ್ಮ ಮನಸ್ಸಿಗೆ ಏನ ತಮ್ಮಲ್ಲಿರುವಂಥ ಬೇಡಿಕೆಗಳನ್ನು ಹೊರ ಹಾಕ್ತಾ ಇದ್ದಾರೆ ಹೊರತು ಯಾವುದೇ ಒಬ್ಬ ನೌಕರನಲ್ಲಿರ್ತಕ್ಕಂಥ ಅಳಲನ್ನು ಕೇಳ್ತಾ ಇಲ್ಲ. ಸಾಕಷ್ಟು ಇವತ್ತು ನೌಕರರಲ್ಲಿ ಸಮಸ್ಯೆಗಳಿದ್ದಾವೆ. ಆ ಎಲ್ಲ ಸಮಸ್ಯೆಗಳನ್ನು ಹೋಗಲಾಡಿಸ್ಲಿಕ್ಕೆ ಏನು ಸಂಘಟನೆಗಳ ಮುಖಂಡರಾದವರು ಪ್ರತಿ ಘಟಕಕ್ಕೂ ತೆರಳಿ ಅವರ ಸಮಸ್ಯೆಗಳನ್ನು ಆಲಿಸಿ ಅವರು ಯಾವ ಬೇಡಿಕೆ ನೀಡ್ತಾರೆ, ನೌಕರರ ಪರವಾದಂಥ ಬೇಡಿಕೆಗಳನ್ನ ಇವರು ಬೇಡಿಕೆ ಇಡಬೇಕು. ಅದು ಬಿಟ್ಟು ತಮ್ಮದೇ ಆದಂಥ ದಾರಿಯಲ್ಲಿ ಸಾಗಿದರೆ ಸ್ನೇಹಿತರೆ, ಇದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಸರ್ಕಾರ ಕಿವಿಗೆ ಹಾಕಿಕೊಳ್ಳೋದಿಲ್ಲ, ಕಿವಿಗೆ ಹಾಕೊಳ್ತಾನೂ ಇಲ್ಲ. ಇವ್ರು ಕೊಡ್ತಕ್ಕಂಥ ಸಂಬಳ 15ರಿಂದ 16 ವರ್ಷಗಳ ಹಿಂದೆ ಇದ್ದಂಥ ಸರ್ಕಾರಿ ನೌಕರರ ಸಂಬಳ ಈಗ ನಾವು ಪಡಿತಾ ಇದ್ದೀವಿ. ಅಂದರೆ ನಾವು ಇನ್ನೂ ಕೂಡ 2005ರ ಆಸುಪಾಸಿನಲ್ಲಿದ್ದೀವಿ. ಆಗಿನ ಜೀವನ ಮಟ್ಟ ಈಗಿನ ಜೀವನ ಮಟ್ಟ ವ್ಯತ್ಯಾಸ ಭಾಳ ಇದೆ ಸ್ನೇಹಿತರೆ. ಆಗಿರತಕ್ಕಂಥ ಸಾಮಗ್ರಿಗಳು ಹಾಗೆ ಸ್ಕೂಲ್ ಫೀಸ್ಗಳು ಈಗಿಲ್ಲ, 2ರಿಂದ 3 ಪಟ್ಟಾಗಿವೆ ಸ್ನೇಹಿತರೆ.
ಕೊರೋನಾದಿಂದ ಈಚೆಗೆ ಸುಮಾರು 45% ಅಂದಾಜಿನ ಪ್ರಕಾರ ಎಲ್ಲ ಒಂದು ದರಗಳು ಹೆಚ್ಚಳಾಗಿವೆ. ಇವರೇ ತಮ್ಮ ಟಿಕೆಟ್ ದರನ 15% ಸಾರಿಗೆ ನೌಕರರ ವೇತನ ಹೆಚ್ಚು ಮಾಡಬೇಕಂದ್ರೆ ಇದನ್ನು ಮಾಡಬೇಕು ಅಂತ ಮಾಡಿ ಒಂದು ವರ್ಷ ಆದರೂ ಮಾಡಿಲ್ಲ ಸ್ನೇಹಿತರೆ. ನಮ್ಮದೇ ಒಂದು ನಿಗಮದ 4,000 ಕೋಟಿ ರೂಪಾಯಿಯನ್ನು ಇವರು ಬಾಕಿಯಾಗಿ ಇಟ್ಕೊಂಡಿದ್ದಾರೆ. ಇವ್ರ ಹತ್ರ ಹಣ ಇಲ್ಲ ಅಂತ ತಿಳ್ಕೊಬೇಕಾ, ಅಥವಾ ನೌಕರರಿಗೆ ಈ ರೀತಿಯಾದಂಥ ಈ ಸಂಸ್ಥೆಗೆ ಇವರು ಕೊಡಬಾರ್ದು ಅಥವಾ ಇದನ್ನು ಸಾಲಕ್ಕೆ ನೂಕಬಹುದು ಅಂತ ತಲೆಯಲ್ಲಿ ಇದೆಯಾ? ಯಾವುದೂ ಕೂಡ ಸ್ಪಷ್ಟವಾದ ಮಾಹಿತಿ ಸಿಗ್ತಾ ಇಲ್ಲ ಸ್ನೇಹಿತರೆ. ಸಂಸ್ಥೆಯಲ್ಲಿ ಹಣ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇವರೇ ಈ ಥರ ಬಾಕಿ ಇಟ್ಕೊಂಡ್ರೆ ಸಂಸ್ಥೆಗೆ ಹಣ ಎಲ್ಲಿಂದ ಬರುತ್ತೆ ಸ್ನೇಹಿತರೆ? ಇವರೆಲ್ಲ ಯೋಜನೆಗಳನ್ನ ಇದ್ರ ಮೇಲೆ ಹಾಕಿ ಈಗ ಸರಿಯಾದ ರೀತಿಯಲ್ಲಿ ಹಾಕಬೇಕು. ಈಗ ಹೆಂಗೆ ಸರ್ಕಾರಿ ನೌಕರರಿಗೆ 7ನೇ ವೇತನ ಕೊಟ್ಟರು, ನಮಗೂ ಕಾಲ ಕಾಲಕ್ಕೆ ವೇತನವನ್ನು ಕೊಡಬೇಕು, ಸರಿಯಾದ ಸಮಯಕ್ಕೆ ಪೇರನ್ನು ಹೈಕ್ ಮಾಡಬೇಕು. ನೌಕರರ ಹಿತದೃಷ್ಟಿಯಿಂದ ಇವರು ಪೇರ್ ಹೈಕು ಮಾಡಲ್ಲ, ಮತ್ತು ನೌಕರರ ಸಂಬಳವನ್ನು ಹೆಚ್ಚಿಗೆ ಮಾಡಲ್ಲ. ಆದರೆ ನಿಗಮಕ್ಕೆ ಬರುವಂಥ ಆದಾಯವನ್ನು ಹೆಚ್ಚಿಗೆ ಮಾಡಲಿಕ್ಕೆ ಇವರಿಗೆ ಹೊರೆ ಆಗ್ತದೆ. ಆದರೆ ಇವರು ಎಲ್ಲ ಥರದಂಥ ಒಂದು ಬೆಲೆಗಳನ್ನ ಜಾಸ್ತಿ ಮಾಡಿ ಸರ್ಕಾರದ ಖಜಾನೆಗೆ ಬರ್ತಕ್ಕಂಥ ಹಣವನ್ನು ಹೆಚ್ಚಿಗೆ ಮಾಡ್ಕೊಳ್ತಾರೆ. ಯಾಕೆ ಸ್ನೇಹಿತರೆ, 1,20,000 ಕುಟುಂಬಗಳು ಇವರಿಗೆ ಓಟ್ ಹಾಕಿಲ್ವಾ? ತಾವೇ ತಮ್ಮ ಪ್ರಣಾಳಿಕೆಯಲ್ಲಿ ಹಾಕಬೇಕಾದ್ರೆ ಕೂಲಂಕುಷವಾಗಿ ತಜ್ಞರನ್ನು ಭೇಟಿ ಮಾಡಿ ಎಲ್ಲವನ್ನು ಪರಿಶೀಲನೆ ಮಾಡಿ ಪ್ರಣಾಳಿಕೆಗೆ ಹಾಕಿಸಿದ್ದಾರೆ. ಇವತ್ತು ಅದನ್ನು ಜಾರಿ ಮಾಡಬೇಕಾದಂಥದ್ದು ಇವರ ಕರ್ತವ್ಯ ಆಗಿದೆ ಸ್ನೇಹಿತರೆ. ಅದೆಲ್ಲರೂ ಕೂಡ ಮೊದಲು ಅದನ್ನೇ ಕೇಳಬೇಕು, ಕೊಟ್ಟ ಮಾತಿನಂತೆ ನಡೆದುಕೊಳ್ಬೇಕು ಅವರು. ಈ ದಿಶೆಯಲ್ಲಿ ಹೋರಾಟ ಆಗಬೇಕು. ಅದು ಬಿಟ್ಟು ಇದು ಚೌಕಾಸಿ ಪದ್ಧತಿಯನ್ನು ಯಾರೂ ಕೂಡ ಒಪ್ಕೊಳ್ಬೇಡಿ ಸ್ನೇಹಿತರೆ. ಯಾಕಂತಂದರೆ ಇದರಿಂದ ನೌಕರಿಗೆ ಯಾವುದೇ ರೀತಿಯಾದಂಥ ಲಾಭ ಇಲ್ಲ ಸ್ನೇಹಿತರೆ. 4 ವರ್ಷಕ್ಕೊಮ್ಮೆ ಬೀದಿಗಿಳಿಬೇಕು. ಸರ್ಕಾರ ಚೇಂಜ್ ಆಗುವಾಗ ಒಂದು ನೋಟಿಫಿಕೇಷನ್ ಮಾಡ್ತೇವೆ, ಬರೋ ಸರ್ಕಾರ ಯಾವುದೇ ರೀತಿಯಾದಂಥ ಹಣ ಆ ಸರ್ಕಾರದ ಮೇಲೆ ಹಾಕಿ ನಾವು ಇಷ್ಟು ಕೊಡ್ತೀವಿ ಅಷ್ಟು ಕೊಡ್ತೀವಿ ಅಂತ ನಾವು ದುಡಿತಕ್ಕಂಥ ಹಣಕ್ಕೆ ಇವರು ಕತ್ತರಿಯನ್ನು ಹಾಕ್ತಾ ಇದ್ದಾರೆ. ಅದಕ್ಕಾಗಿ ಸ್ನೇಹಿತರೆ, ಎಲ್ಲರೂ ಕೂಡ ನೀವು ಏನಾದರೂ ಬೆಂಬಲವನ್ನು ಸೂಚಿಸೋದಾದರೆ ಸರಿಯಾದಂಥ ನಿರ್ಧಾರ ಯಾವುದು ಸರಿಯಾಗಿದೆ ಎಂಬುದನ್ನು ಕೂಡ ತಾವು ಕೂಡ ಬುದ್ಧಿಜೀವಿಗಳಿದ್ದೀರಿ. ಈಗಾಗಲೇ ಸಾಕಷ್ಟು ನೋವು ನಲಿವುಗಳನ್ನು ಆಲಿಸಿದಿರಿ, ಸಂಸ್ಥೆಗಾಗಿ ದುಡಿದಿದ್ದೀರಿ. ತಮಗೆ ಯಾವುದು ಸರಿ ಅನಿಸುತ್ತೋ ಅದಕ್ಕೆ ನೀವು ಕೂಡ ಬೆಂಬಲವನ್ನು ನೀಡಿ ಅಂತ ಹೇಳ್ತಾ ಈ ಒಂದು ಮಾಹಿತಿಯನ್ನು ಎಲ್ಲ ನಮ್ಮ ನೌಕರರ ಬಂಧುಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.